ನಮಸ್ಕಾರ. ಕರ್ನಾಟಕದ ರಾಜ್ಯದ ರೈತರು ಗಮನಿಸಬೇಕಾದ ಅಂಶ ಏನೆಂದರೆ, ಜಮೀನು ನಮ್ಮದು ಎನ್ನುವುದಕ್ಕೆ ಒಂದು ಪುರಾವೆ ಇರಲೇಬೇಕು. ಅದುವೇ ಫಾರಂ ಸಿಕ್ಸ್ಟೀನ್ ಅಂದರೆ ಪಹಣಿ ಎಂದು ಕರೆಯುತ್ತೇವೆ. ಪಹಣಿಯಲ್ಲಿ ನೀವು ಕೇಳಿರಬಹುದು, ಹದಿನಾರು ಕಾಲಂಗಳಿರುತ್ತವೆ, ಒಂದರಿಂದ ಹದಿನಾರು ಕಾಲಂಗಳಿರುತ್ತವೆ. ಪ್ರತಿಯೊಂದು ಕಾಲಮವು ನಿಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಒಂದೊಂದು ಮಾಹಿತಿಯು ಆ ಕಾಲಂನಲ್ಲಿ ಅಡಗಿರುತ್ತೆ. ಅದು ನಿಮಗೆ ಗೊತ್ತಿರಬೇಕು. ಆಗಿನ ಕಾಲದಲ್ಲಿ ಎಲ್ಲವೂ ಕೈ ಬರಹದ ಮೇಲೆ ಅವಲಂಬಿತವಾಗಿರುವಾಗ ಸಹಜ ಮತ್ತು ಸಾಮಾನ್ಯ ತಪ್ಪುಗಳು ಪದೇ ಪದೇ ಆಗುತ್ತಿದ್ದವು. ಆದ್ದರಿಂದ ಜಮೀನು ನಮ್ಮದೆನ್ನುವ ಗುರುತಿಗೆ ಮುಖ್ಯ ದಾಖಲಾಗಿರುವ ಪಹಣಿಯಲ್ಲಿ ಇರುವ ವಿಷಯಕ್ಕೂ ಮತ್ತು ಸರ್ವೆ ಆಫೀಸ್ನಲ್ಲಿ ಇರುವ ದಾಖಲೆಗಳಿಗೂ ಒಂದಕ್ಕೊಂದು ತಾಳೆಯಾಗದಿದ್ದರೆ ಆಗ ರೈತರಿಗಾಗುವ ಸಂಕಷ್ಟ ಹೇಳತೀರದು. ಹೀಗಾಗಿ ಆಕಾರ ಬಂದ್ನಲ್ಲಿರುವಂತೆ ಪಹಣಿ ತಿದ್ದುಪಡಿ ಮಾಡಿಕೊಳ್ಳುವುದು ಸೂಕ್ತವೆಂದು ನಮಗೆ ಅನಿಸುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ಪಹಣಿಯಲ್ಲಿ ಹೆಸರು ಏನಾದರೂ ತಪ್ಪು ಆಗಿದ್ದರೆ ಅದನ್ನು ತಿದ್ದುಪಡಿ ಹೇಗೆ ಮಾಡಬೇಕು ಎಂದು ವಿಡಿಯೋ ಇದೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ. ಆ ವಿಡಿಯೋ ನೋಡಿ ಪಹಣಿಯಲ್ಲಿ ನಿಮ್ಮ ಹೆಸರು ಸರಿ ಮಾಡಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ಪಹಣಿ ತಿದ್ದುಪಡಿ, ಪಹಣಿಯಲ್ಲಿ ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರ್ ಅಥವಾ ದುಬಾರಿ ಹಿಸ್ಸಾ ನಂಬರ್ ಪಹಣಿಯಲ್ಲಿ ತಪ್ಪಾಗಿ ಬಂದಿರುತ್ತವೆ. ಅದನ್ನು ಆಕಾರ ಬಂದನಂತೆ ಪಹಣಿ ತಿದ್ದುಪಡಿ ಮಾಡುವ ಪ್ರಕ್ರಿಯೆ ಹೇಗಿರುತ್ತೆ ಮತ್ತು ಅದನ್ನು ತಿದ್ದುಪಡಿ ಮಾಡಲು ಅಂದರೆ ಹಿಸ್ಸಾ ನಂಬರ್ ಮತ್ತು ಸರ್ವೆ ನಂಬರ್ ತಿದ್ದುಪಡಿ ಮಾಡಲು ದಾಖಲೆಗಳು ಏನೇನು ಬೇಕು, ಪಹಣಿ ತಿದ್ದುಪಡಿ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳಲು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ಸಮಸ್ಯೆ ಪ್ರತಿಯೊಬ್ಬರ ರೈತರ ಸಮಸ್ಯೆ ಆಗಿರುವುದರಿಂದ ಈ ಮಾಹಿತಿ ದಯವಿಟ್ಟು ಶೇರ್ ಮಾಡಿ, ಇನ್ನೊಬ್ಬರಿಗೆ ಅನುಕೂಲವಾಗುತ್ತೆ. ಮೊದಲಿಗೆ ಪಹಣಿಯಲ್ಲಿ ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರ್ ತಿದ್ದುಪಡಿ ಮಾಡಬೇಕೆಂದರೆ ಕೆಲವು ದಾಖಲೆಗಳು ಮುಖ್ಯವಾಗಿ ಬೇಕು. ಒಂದನೆಯದು ಚಾಲ್ತಿ ವರ್ಷದ ಪಹಣಿ ಬೇಕಾಗುತ್ತೆ ಮತ್ತು ಎರಡನೆಯದು ಹಳೆ ಕಾಲದ ಕೈ ಬರಹದ ಪಹಣಿಗಳು ಮುಖ್ಯವಾಗಿ ಬೇಕಾಗುತ್ತೆ. ಈ ಪಹಣಿಗಳು ನೀವು ನಿಮ್ಮ ತಹಸೀಲ್ ಆಫೀಸ್ನ ಪಹಣಿ ಕೇಂದ್ರದ ಮೂಲಕ ತೆಗೆದುಕೊಳ್ಳಬಹುದು. ಮೂರನೆಯದು ಆಧಾರ್ ಕಾರ್ಡ್, ನಾಲ್ಕನೆಯದು ಆಕಾರ್ ಬಂದ್, ಐದನೆಯದು ಲಭ್ಯವಿದ್ದಲ್ಲಿ ನಿಮ್ಮ ಜಮೀನಿನ ನಕ್ಷೆ ಅಂದರೆ ನಿಮ್ಮ ಜಮೀನಿನ ಮ್ಯಾಪ್, ಸರ್ವೆ ಸ್ಕೆಚ್ ಕೂಡ ಅನ್ನಬಹುದು. ಆಕಾರ ಬಂದ್ ಮತ್ತು ಈ ಜಮೀನಿನ ನಕ್ಷೆ ಹೇಗೆ ತೆಗೆದುಕೊಳ್ಳಬಹುದು ತಹಸೀಲ್ ಆಫೀಸ್ನಿಂದ ಎನ್ನುವುದು ವಿಡಿಯೋ ಸಹ ನಾವು ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೊಟ್ಟಿರುತ್ತೇವೆ. ಆ ವಿಡಿಯೋ ನೋಡಿ ನೀವು ಆಕಾರ ಬಂದ್ ಮತ್ತು ಜಮೀನಿನ ನಕ್ಷೆ ಯಾವ ರೀತಿ ತಹಸೀಲ್ ಆಫೀಸ್ನಿಂದ ತೆಗೆದುಕೊಳ್ಳಬಹುದು ಎಂದು ನಿಮಗೆ ಗೊತ್ತಾಗುತ್ತೆ.
ಆರನೆಯದು, ಜಮೀನಿಗೆ ಸಂಬಂಧಪಟ್ಟ ಎಲ್ಲ ಮ್ಯೂಟೇಷನ್ ಪ್ರತಿಗಳು ಕಡ್ಡಾಯವಾಗಿ ಬೇಕು. ಈ ಮ್ಯೂಟೇಷನ್ ಕಾಪಿ, ಹಳೇ ಮ್ಯೂಟೇಷನ್ ಕಾಪಿಗಳು ಭೂಮಿ ಕೇಂದ್ರದಲ್ಲಿ ಸಿಗುತ್ತೆ ಮತ್ತು ಇತ್ತೀಚಿನ ಹದಿನೈದು ವರ್ಷಗಳ ಮ್ಯೂಟೇಷನ್ ಕಾಪಿ ನೀವು ಪಹಣಿ ಕೇಂದ್ರದ ಮೂಲಕ ತೆಗೆದುಕೊಳ್ಳಬಹುದು. ಇವಾಗ ಅರ್ಜಿ ಯಾರಿಗೆ ಮತ್ತು ಎಲ್ಲಿ ಸಲ್ಲಿಸಬೇಕು ಎನ್ನುವುದಾದರೆ, ಈ ಮೇಲಿನ ಹೇಳಿದ ಎಲ್ಲ ದಾಖಲೆಗಳು ಸಂಬಂಧಪಟ್ಟ ಕಚೇರಿಯಿಂದ ತೆಗೆದುಕೊಂಡು ತಿದ್ದುಪಡಿಗೋಸ್ಕರ ಸರಳವಾಗಿ ಒಂದು ಅರ್ಜಿ ಬರೆಯಬೇಕು. ನಂತರ ಅರ್ಜಿ ಜೊತೆಗೆ ಎಲ್ಲ ದಾಖಲೆಗಳನ್ನು ಲಗತ್ತಿಸಬೇಕು. ಲಗತ್ತಿಸಿದ ನಂತರ ನಿಮ್ಮ ತಹಸೀಲ್ದಾರ್ ಕಚೇರಿನಲ್ಲಿರುವ ಅವಕ ಶಾಖೆ ಅಂದರೆ ಇನ್ವರ್ಡ್ ಸೆಂಟರ್ ಅನ್ನು ಅನ್ನುತ್ತಾರೆ. ಆ ಇನ್ವರ್ಡ್ ಸೆಂಟರ್ಗೆ ನೀವು ಈ ಅರ್ಜಿಗಳು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದ ಬಳಿಕ ರಸೀದಿ ಕಂಪಲ್ಸರಿ ಪಡೆದುಕೊಳ್ಳಬೇಕು. ಇವಾಗ ಪಹಣಿ ತಿದ್ದುಪಡಿ ಆಗುವ ಪ್ರಕ್ರಿಯೆ ನೋಡೋಣ. ಸದರಿ ಅರ್ಜಿಗಳು ಪರಿಶೀಲನೆಗಾಗಿ ಮತ್ತು ಮುಂದಿನ ಕ್ರಮಕ್ಕಾಗಿ ಸರ್ವೆ ಆಫೀಸಿಗೆ ಕಳಿಸುತ್ತಾರೆ ಇನ್ವರ್ಡ್ ಸೆಂಟರ್ದವರು. ಸರ್ವೆ ಆಫೀಸ್ ಅಧಿಕಾರಿಯು ಕಡತ ಸ್ವೀಕರಿಸಿ ಹಾಗೆ ಪರಿಶೀಲನೆ ಮಾಡಿ ಅದನ್ನು ಸದರಿ ಕಡತ ನಿರ್ವಹಿಸಲು ಒಬ್ಬ ಕೆಳ ಹಂತದ ಅಧಿಕಾರಿಗಳಿಗೆ ನಿರ್ದೇಶಿಸುತ್ತಾರೆ. ಸದರಿ ಅಧಿಕಾರಿಯು ಕಡತವನ್ನು ಕೂಲಂಕುಷವಾಗಿ ತಿಳಿಯುತ್ತಾ ಹಾಗೆ ಸಂಬಂಧಪಟ್ಟ ಆಸ್ತಿಗೆ ಸಂಬಂಧಿಸಿದಂತೆ ತಮ್ಮ ಕಚೇರಿಯಲ್ಲಿರುವ ಎಲ್ಲ ಹಳೆಯ ದಾಖಲೆಗಳನ್ನು ಪರಿಶೀಲಿಸುತ್ತಾರೆ. ಅದಕ್ಕೆ ತಾಳೆ ಮಾಡಿ ಮತ್ತು ಕಾಲಕಾಲಕ್ಕೆ ಆದ ಎಲ್ಲ ಮ್ಯೂಟೇಷನ್ ಕಾಪಿಗಳು ಮತ್ತು ಕೈಬರಹದ ಪಹಣಿಗಳು ಕೂಡ ಅದರ ಜೊತೆಗೆ ತಾಳೆ ಮಾಡಿ ಪರಿಶೀಲಿಸುತ್ತಾರೆ ನಿಮ್ಮ ನೀವು ಕೊಟ್ಟ ಅರ್ಜಿಯ ಜೊತೆಗೆ. ಕೆಲ ಸಂದರ್ಭಗಳಲ್ಲಿ ಭೂಮಾಲೀಕರ ಜೊತೆ ಸ್ಥಳ ಪರಿಶೀಲನೆಗೆ ಸಹ ಬರಬಹುದು ಅಥವಾ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೇಖಪಾಲಕರು ವರದಿ ಕೂಡ ಕೇಳಬಹುದು. ಹೀಗೆ ಎಲ್ಲವನ್ನು ಪರಿಶೀಲಿಸಿ ವಾಸ್ತವಿಕ ಮತ್ತು ಹಳೆಯ ದಾಖಲೆಗಳ ಆಧಾರದ ಮೇಲೆ ನ್ಯಾಯಬದ್ಧ ವರದಿ ಬರೆದು ಮುಂದಿನ ಕ್ರಮಕ್ಕಾಗಿ ಕಳುಹಿಸಿಕೊಡಲಾಗುತ್ತೆ. ಹೀಗೆ ತಿದ್ದುಪಡಿ ಆದೇಶದೊಂದಿಗೆ ಕಡತವು ನೇರವಾಗಿ ಭೂಮಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅದು ಕಾರ್ಯಗತವಾಗುತ್ತೆ. ಇಲ್ಲಿಗೆ ಪಹಣಿಯಲ್ಲಿರುವ ಸರ್ವೆ ನಂಬರ್ ಮತ್ತು ದುಬಾರಿ ಇಸಾ ನಂಬರ್ ತಿದ್ದುಪಡಿ ಕಾರ್ಯ ಮುಗಿಯುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ, ಒಂದು ವೇಳೆ ಅಧಿಕಾರಿಗಳು ಅರ್ಜಿ ತಿರಸ್ಕರಿಸಿದರೆ ಸಂಬಂಧಪಟ್ಟ ರೈತರಿಗೆ ಸೂಕ್ತ ಕಾರಣಗಳೊಂದಿಗೆ ಹಿಂಬರಹ ಕೊಡಲಾಗುತ್ತೆ. ಈ ವಿಡಿಯೋ ಅತಿ ಮುಖ್ಯವಾದ ವಿಡಿಯೋವಾಗಿರುವುದರಿಂದ ಆದಷ್ಟು ದಯಮಾಡಿ ಪ್ರತಿಯೊಬ್ಬರೂ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಅನೇಕ ಜನರಿಗೆ ಸಹಾಯವಾಗುತ್ತೆ ಈ ವಿಡಿಯೋ, ಆದ್ದರಿಂದ ವಿಡಿಯೋ ಶೇರ್ ಮಾಡಿ.